ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿ ಎಂ ಲಕ್ಷ್ಮಣ್ ಅವರಿಂದ ಸುದ್ದಿಗೋಷ್ಠಿ. ಮೈಸೂರು ಕೊಡಗು ಮತದಾರರಿಗೆ ಅಭಿನಂದನೆ ತಿಳಿಸಿದ ಲಕ್ಷ್ಮಣ್, ಇಷ್ಟು ಬಿಸಿಲಿದ್ದರೂ ಕೂಡ ಹೆಚ್ಚಿನ ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಇದರ ಜೊತೆಗೆ ಜಿಲ್ಲಾ ಚುನಾವಣಾ ಅಧಿಕಾರಿಗಳು, ಸಿಬ್ಬಂದಿಗಳು, ಭದ್ರತಾ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದರೂ ನನ್ನನ್ನು ಗುರುತಿಸಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಟಿಕೆಟ್ ಕೊಟ್ಟರು. ಇದಕ್ಕೆ ನಾನು ಆಭಾರಿಯಾಗಿದ್ದೇನೆ. ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು.
ಇಷ್ಟು ಬಿಸಿಲಿದ್ದರೂ ಕೂಡ ಎಲ್ಲ ಬೂತ್ಗಳಲ್ಲೂ ಕನಿಷ್ಠ ಅರವತ್ತು ಪರ್ಸೆಂಟು ಅರವತ್ತೈದು ಪರ್ಸೆಂಟ್ ಓಟ್ ಆಗಿರುವಂಥದ್ದು. ನೀವು ನಿಜವಾಗ್ಲೂ ನಾವು ಮತದಾರರಿಗೆ ಅಭಿನಂದನೆಗಳನ್ನ ಹೇಳ್ತೀವಿ ಕಾಂಗ್ರೆಸ್ ಪಕ್ಷದಿಂದ. ಎರಡನೇದು, ಮೈಸೂರು ಮತ್ತು Kodagu district administration, election commission, Mysuru deputy commissioner returning officer ಇದ್ದಾರೆ ಅವರು ಮತ್ತು ಪೊಲೀಸ್ ಇಲಾಖೆಯವರು ಎಲ್ಲಿಯೂ ಒಂದು ಸಣ್ಣ ಘಟನೆ ಘಟನೆ ನಡೆದೇ ನಡೆದೇ ರೀತಿಯಲ್ಲಿ ಚುನಾವಣೆ ಮಾಡಿರುವಂಥದ್ದಕ್ಕೆ ಅವ್ರಿಗೂ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಮತ್ತು ಅವರ ಟೀಮ್ಗೆ, ಎಲೆಕ್ಷನ್ ಮಾಡಿದಂಥ ಟೀಮ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನು ಹೇಳ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮೂರನೇದು, ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿದ್ದವನಿಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಗುರುತಿಸಿ ಲೋಕಸಭಾ ಚುನಾವಣೆಗೆ ಟಿಕೆಟ್ ಕೊಟ್ಟಿದ್ದರು. ಅದಕ್ಕೆ ನನಗೆ ನಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ನ ಎಮ್ ಎಲ್ ಎಗಳು, ಐದು ಜನ ಸಿಟ್ಟಿಂಗ್ ಎಮ್ ಎಲ್ ಎಗಳು, ಮೂರು ಜನ ಸೋತಿರುವಂಥ ಎಮ್ ಎಲ್ ಎಗಳು, ಮೂರು ಜನ ಪ್ರೆಸಿಡೆಂಟ್ಸ್ಗಳು, ಅಧ್ಯಕ್ಷರುಗಳು, ಮಾನ್ಯ ಆರ್ ಮೂರ್ತಿಯವರು, ಡಾಕ್ಟರ್ ಬಿ ಜೆ ವಿಜಯಕುಮಾರ್ ಅವರು ಮತ್ತು ಧರ್ಮಜ ಉತ್ತಪ್ಪ ಕೊಡಗಿನವರು, ಒಟ್ಟು ಇಪ್ಪತ್ತು ಬ್ಲಾಕ್ ಪ್ರೆಸಿಡೆಂಟ್ಸ್ ಎಪ್ಪತ್ತೆರಡು ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಕಾರ್ಯಕರ್ತರು ಎಲ್ಲರೂ ಒಕ್ಕೊರಲಿನಿಂದ ನನ್ನ ಅಭ್ಯರ್ಥಿಯನ್ನು ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲಿಯೂ ಒಂದೇ ಒಂದು ಸಣ್ಣ ಅಪಸ್ವರ ಬರದೇ ರೀತಿಯಲ್ಲಿ ಚುನಾವಣೆ ನಡೆದಿದ್ದಕ್ಕೆ ನಾನು ಅವರಿಗೆ ಆಭಾರಿಯಾಗಿದ್ದೇನೆ, ಚಿರಋಣಿಯಾಗಿದ್ದೇನೆ. ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾದಂಥ ಧನ್ಯವಾದ ಅರ್ಪಿಸ್ತೇನೆ. ನಾನು ಸಾಯೋವರೆಗೂ ಅವ್ರನ್ನ ನೆನೆಸ್ಕೋತೀನಿ. ಅವರು ಏನು ಹೇಳ್ತಾರೋ ಆ ಕೆಲಸವನ್ನು ಮಾಡುವಂಥ ವ್ಯವಸ್ಥೆಯನ್ನು ನಾನು ನನ್ನ ನನ್ನಲ್ಲೇ ನಿರ್ಮಾಣ ಮಾಡಿಕೊಳ್ಳುವಂಥದ್ದು, ಅದಕ್ಕೆ ಬದ್ಧನಾಗಿರ್ತೇನೆ. ನಿನ್ನೆ ಚುನಾವಣೆ ಮುಗಿದಿದೆ. ನಮ್ಮದೇನು ರಿಲ್ಯಾಕ್ಸ್ ಮೂಡ್ ಅಂತ ಏನಿಲ್ಲ, ಇದೇ ರಿಲ್ಯಾಕ್ಸ್ ಮೂಡು. ಕೆಲವು ಪೆಂಡಿಂಗ್ ವರ್ಕ್ಗಳಿದ್ದು ಅವೆಲ್ಲ ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. Mostly after two to three day two to three days ಎಲ್ಲಾದರೂ ಹೊರಗಡೆ ಒಂದು ಟೂ ಟು ತ್ರೀ ಡೇಸ್ ಹೋಗಿ ಬರುವಂಥದ್ದಕ್ಕೆ ಯೋಚನೆ ಮಾಡ್ತಾಯಿದ್ದೀವಿ ನಾವು ನಮ್ಮ ಕುಟುಂಬದವರು. ಅದು ಬಿಟ್ಟರೆ ಏನು ಎರಡನೇ ಫೇಸ್ ಎಲೆಕ್ಷನ್ನು ನಡೆಯುವಂಥದ್ದೇನಿದೆ ಏಳನೇ ತಾರೀಕು, ಮೇ ಏಳನೇ ತಾರೀಕು, ಆ ಕಡೆ ಹೋಗಿ ನಾನೊಂದು ಕ್ಯಾನ್ವಾಸ್ಗೆ ನಾನು ತೊಡಗಿಸ್ಕೊತೀನಿ. ನಾನು ನಮ್ಮ ಟೀಮ್ ಒಟ್ಟಾರೆ ಕರ್ನಾಟಕದಲ್ಲಿ ಈ ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನೀಡಿರುವ ವಾಗ್ದಾನದ ಪ್ರಕಾರ ಕನಿಷ್ಠ ಇಪ್ಪತ್ತೆರಡು ಸೀಟು ಎಂ ಪಿ ಸೀಟ್ಗಳನ್ನು ನಾವು ಗೆಲ್ಲೇಬೇಕು. ನನಗೆ ಚುನಾವಣೆ ನಂತರ, ಚುನಾವಣೆ ಆದಮೇಲೆ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳಲ್ಲೂ ಕಾಂಗ್ರೆಸ್ ಪರವಾದಂಥ ಅಲೆ ಸೃಷ್ಟಿಯಾಗಿ ಮತದಾರರು ಮತದಾನ ನಮ್ಮ ಪರವಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಒಂದು ಸಂಪೂರ್ಣವಾದಂಥ ವಿಶ್ವಾಸ ಇದೆ, ನಂಬಿಕೆ ಇದೆ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಾರ್ಲಿಮೆಂಟ್ ಚುನಾವಣೆ, ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಶೇಕಡ ನೂರರಷ್ಟು ಕಾಂಗ್ರೆಸ್ ಅಭ್ಯರ್ಥಿ ಅಭ್ಯರ್ಥಿಯಾದ ನಾನು ಸಂಸದನಾಗಿ ಮುಂದಿನ ಐದು ವರ್ಷಗಳಲ್ಲಿ ಸಾಕಷ್ಟು ಯೋಜನೆಗಳು ಮತ್ತು ಕೆಲಸಗಳನ್ನು ಮಾಡುವಂಥದ್ದಕ್ಕೆ ಬದ್ಧನಾಗಿರ್ತೇನೆ. ಆ ನಂಬಿಕೆ ನನಗಿದೆ, ಆ ಆತ್ಮವಿಶ್ವಾಸ ನನಗಿದೆ. ಮತದಾರರು ನನಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನುವಂಥದ್ದು ಸಂಪೂರ್ಣವಾದ ವಿಶ್ವಾಸ ಇದೆ. ಬಿ ಜೆ ಪಿಯವರು ಸಾಕಷ್ಟು ಸರ್ಕಸ್ಗಳನ್ನು ಮಾಡಿದ್ರು. ಮೊದಲಿಗೆ ಸಿಟ್ಟಿಂಗ್ ಎಂ ಪಿ ತೆಗೆದ್ರು. ಯಾಕೆ ಅನ್ನುವಂಥದ್ದು ಕಾರಣ ಕೊಡಲಿಲ್ಲ. ಯಾವ ಕಾರಣಕ್ಕೂ ನಾನು ಚುನಾವಣೆಗೆ ನಿಲ್ಲಲ್ಲ ಅನ್ನುವಂಥ ವ್ಯಕ್ತಿನ ಕರ್ಕೊಂಬಂದು ನಿಲ್ಲಿಸಿರು.
ಅವರು ಬಿ ಜೆ ಪಿ ಪಕ್ಷದ ಮೆಂಬರ್ಶಿಪ್ ಕೂಡ ಇನ್ನೂ ತಗೊಂಡಿಲ್ಲ ಅನ್ನುವಂಥದ್ದು ನನಗಿರುವಂಥ ಮಾಹಿತಿ. ಆಮೇಲೆ ಕೊಟ್ಟರೇನೋ ಗೊತ್ತಿಲ್ಲ. ಮಹಾರಾಜರು ಅನ್ನುವಂಥದ್ದು ಬಿಂಬಿಸಿ ಆ ಆಧಾರದ ಮೇರೆಗೆ ಚುನಾವಣೆ ಎದುರಿಸುವಂಥದ್ದಕ್ಕೆ, ಚುನಾವಣೆ ಮತದಾನ ಮತದಾರರನ್ನ ಓಲೈಸುವಂಥದ್ದಕ್ಕೆ ಪ್ರಯತ್ನ ಆಯಿತು. ನಾವು ಪ್ರಮುಖವಾಗಿ ನಮ್ಮ ಕಾರ್ಯಕ್ರಮಗಳನ್ನು, ಕಾರ್ಯಯೋಜನೆಗಳ ಏನು ಇಲ್ಲಿವರೆಗೂ ಅನುಷ್ಠಾನ ಮಾಡಿದ್ವಿ. ಐದು ಗ್ಯಾರಂಟಿಗಳ ಯೋಜನೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರ ವಹಿಸ್ಕೊಂಡ ಮೇಲೆ ಅಭಿವೃದ್ಧಿ ಕಾರ್ಯಕ್ರಮಗಳು ಪ್ರತಿ ಕ್ಷೇತ್ರದಲ್ಲಿ ನಾನ್ನೂರೈವತ್ತರಿಂದ ಐನೂರು ಕೋಟಿ ಹಣವನ್ನು ನೀಡಿ ಆಯಾ ಎಮ್ ಎಲ್ ಎಗಳ ಮೂಲಕ ಏನು ಕೆಲಸ ನಡೀತಾ ಇದೆ ಅದ್ರ ಬಗ್ಗೆ ಅಷ್ಟೇ ಅಷ್ಟೇ ಮಾತ್ರ ನಾವು ಹೇಳಿದ್ದೀವಿ. ನಾವು ಯಾರನ್ನು ಟೀಕೆ ಮಾಡುವಂಥದ್ದು, ಧರ್ಮವನ್ನು ಟೀಕೆ ಮಾಡುವಂಥದ್ದು, ಜಾತಿಗಳನ್ನು ದ ಟೀಕೆ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಾವು ಆ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಭಾಳ ಸುಸೂತ್ರವಾಗಿ ಚುನಾವಣೆ ನಡೆದಿದೆ. ನೂರು ಕೋಟಿ ಹಣವನ್ನು ನೀಡಿ ಆಯಾ ಎಮ್ ಎಲ್ ಎಗಳ ಮೂಲಕ ಏನು ಕೆಲಸ ನಡೀತಾ ಇದೆ ಅದ್ರ ಬಗ್ಗೆ ಅಷ್ಟೇ ಅಷ್ಟೇ ಮಾತ್ರ ನಾವು ಹೇಳಿದ್ದೀವಿ. ನಾವು ಯಾರನ್ನು ಟೀಕೆ ಮಾಡುವಂಥದ್ದು, ಧರ್ಮವನ್ನು ಟೀಕೆ ಮಾಡುವಂಥದ್ದು, ಜಾತಿಗಳನ್ನು ದ ಟೀಕೆ ಮಾಡುವಂಥ ವ್ಯವಸ್ಥೆ ನಮ್ಮಲ್ಲಿಲ್ಲ. ನಾವು ಆ ಕೆಲಸ ಮಾಡೋಕ್ಕೆ ಹೋಗಲಿಲ್ಲ. ಭಾಳ ಸುಸೂತ್ರವಾಗಿ ಚುನಾವಣೆ ನಡೆದಿದೆ. ಮತದಾರರಿಗೆ ಯೋಚನೆ ಮಾಡಿ ಯಾರು ಓಟ್ ಹಾಕಬೇಕು ಅನ್ನುವಂಥದ್ದು ಯೋಚನೆ ಮಾಡುವಂಥದ್ದಕ್ಕೆ ಯಾವುದೇ ಕನ್ಫ್ಯೂಷನ್ ಮಾಡದೇನೆ ನಾವು ಕಾಂಗ್ರೆಸ್ ಪಕ್ಷದವರು ನಡ್ಕೊಂಡಿದ್ದೀವಿ. ಎಲ್ಲೂ ಯಾರನ್ನು ಟೀಕೆ ಮಾಡುವಂಥದ್ದು ವ್ಯವಸ್ಥೆ ನಾವು ಮಾಡ್ಕೊಳ್ಳಿಲ್ಲ. ಆದರೆ ನರೇಂದ್ರ ಮೋದಿಯವರು ಬಂದು ಇಲ್ಲಿ ಮೈಸೂರಿಗೆ ಏನು ಅವ್ರದ್ದೊಂದು ರ್ಯಾಲಿ ನಡೀತಿಲ್ಲಿ, ಸಮಾವೇಶ ನಡೀತು. ಸಮಾವೇಶದಲ್ಲಿ ನಲವತ್ತೈದು ನಿಮಿಷಗಳ ಕಾಲ ಮಾತಾಡಿದ್ರು. ಅದರಲ್ಲಿ ಮೂವತ್ತ ಏಳು ನಿಮಿಷಗಳ ಕಾಲ ಸಿದ್ದರಾಮಯ್ಯನವ್ರನ್ನ, ಕಾಂಗ್ರೆಸ್ ಪಕ್ಷವನ್ನು ಬೈಯುವಂಥದ್ದು ಬಿಟ್ಟರೆ ಮೈಸೂರಿಗೆ ಏನು ಮಾಡಿದ್ದೀವಿ ನಾವು, ಏನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಎನ್ನುವಂಥದ್ದು ಒಂದೇ ಒಂದು ಪದದಲ್ಲೂ ಕೂಡ, ಒಂದು ವಾಕ್ಯನೂ ಕೂಡ ಹೇಳದೇ ಇರುವಂಥದ್ದು ಜನಗಳಿಗೆ ಅರ್ಥ ಆಗಿದೆ. ಏನು ಎರಡು ಬಾರಿ ಇದೇ ರೀತಿ ಬಂದು ಭಾಷಣ ಮಾಡಿ ಜಾಗ ಖಾಲಿ ಮಾಡುವಂಥ ವ್ಯಕ್ತಿಗೆ ಮತ್ತೆ ಮತದಾನ ಮಾಡಿ ಮತವನ್ನು ಹಾಕಬೇಕಾ ಅನ್ನುವಂಥದ್ದು ಪ್ರಶ್ನೆ ಜನಸಾಮಾನ್ಯರಲ್ಲಿತ್ತು. ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಸಾಮಾನ್ಯ ಪ್ರಜೆ, ಸಾಮಾನ್ಯವಾಗಿರುವಂಥ ವ್ಯಕ್ತಿ ನನ್ನನ್ನು ಗುರುತಿಸಿ ಎಲ್ಲ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಅನ್ನುವಂಥ ಸಂಪೂರ್ಣವಾದ ನಂಬಿಕೆ ಇದೆ. ಪ್ರಮುಖವಾಗಿ ಮೈನಾರಿಟಿ ಕ್ರಿಶ್ಚಿಯನ್ಸ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಇವರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಮಾಡಿರುವಂಥದ್ದು ನಾನು ಅವ್ರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಹೇಳ್ತೀನಿ. ಆಮೇಲೆ ಇತರೆ ವರ್ಗದವರು ಕೂಡ ಒಳ್ಳೆ ಈ ಹೊರಗಡೆ ಬಂದು ಮತದಾನ ಮಾಡಿದ್ದಾರೆ. ಅದು ಬಹುತೇಕ ಕಾಂಗ್ರೆಸ್ ಪಾರ್ಟಿಗೆ ಅದು ವರದಾನ ಆಗುತ್ತೆ ಅನ್ನುವಂಥದ್ದು ನಂಬಿಕೆ ಇದೆ. ಫೈನಲಾಗಿ ನಾನು ಮಾನ್ಯ ಮಾಧ್ಯಮ ಮಿತ್ರರಿಗೆ ಅಭಿನಂದನೆಗಳು ಹೇಳ್ತೀನಿ. ನಾವು ಮಾಡಿದಂಥ ಕಾರ್ಯಕ್ರಮಗಳು, ಯೋಜನೆಗಳ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ಕೊಟ್ರಿ. ನಾವು ಐದಾರು ವರ್ಷಗಳಿಂದ ನಿರಂತರವಾಗಿ ಪ್ರೆಸ್ ಮೀಟ್ಗಳು ಮಾಡೋದ್ರಲ್ಲೂ ಕೂಡ ಪ್ರಚಾರವನ್ನು ಕೊಟ್ಟಿದ್ದೀರಿ. ನಮಗೆ ವಿಶೇಷವಾಗಿ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ನನ್ನ ಪರವಾಗಿ ನಮ್ಮ ಪಕ್ಷದ ಪ್ರಮುಖವಾದ ಮುಖಂಡರುಗಳಾದ ಸತೀಶ್ ಜಾರಕಿಹೊಳಿಯವರು, ಅನಿಲ್ ಚಿಕ್ಕಮಾದು ಅವರು, ಡಾಕ್ಟರ್ ಎಚ್ ಸಿ ಮಹಾದೇವಪ್ಪನವರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು, ಅವರೆಲ್ಲ ಬಂದು ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡಿರುವಂಥದ್ದು. ಆಮೇಲೆ ಸಂಪೂರ್ಣವಾಗಿ ಪಾರ್ಲಿಮೆಂಟ್ರಿ ಇನ್ಚಾರ್ಜ್ ವಹಿಸಿದ್ದಂಥ ಪಿರಿಯಾಪಟ್ಟಣ ಕೆ ವೆಂಕಟೇಶ್ ಸಾಹೇಬರು ಭಾಳ ವ್ಯವಸ್ಥಿತವಾಗಿ, ಸಿಸ್ಟಮೆಟಿಕ್ ಆಗಿ ಚುನಾವಣೆಯನ್ನು ನಿಭಾಯಿಸಿದ್ದಾರೆ. ಎಲ್ಲ ಎಮ್ ಎಲ್ ಎಗಳು ಪ್ರತಿ ಮನೆಗೂ ಹೋಗಿ ನಮ್ಮ ಗ್ಯಾರಂಟಿ ಕಾರ್ಡನ್ನು ಹಂಚುವಂಥದ್ದು ವ್ಯವಸ್ಥೆ ಮಾಡಿದರು. ಮತದಾನ ಆಗೋದಕ್ಕಿಂತ ಮುಂಚೆನೇ ಏನೆಲ್ಲ ನಾವು ಜನಗಳಿಗೆ ನಾವು ಮಾಡಿದಂಥ ವರ್ಕನ್ನು ತಲುಪಿಸ್ಬೇಕು, ಆ ತಲುಪಿಸೋದು ತಲುಪಿಸೋವಂಥದ್ದು ಬ್ರೋಚರ್ ಮೂಲಕ ಮನೆ ಮನೆಗೂ ಆ ಬ್ರೋಚರ್ನ ತಲುಪಿಸಿದ್ದು. ಮತದಾರನ ಹೋಗಿ ಭೇಟಿ ಮಾಡಿ ಖುದ್ದಾಗಿ ಅವ್ರಿಗೆ ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ಮಾಡಿದ್ದು. ಬಹುತೇಕ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಮಹಿಳೆಯರು ನಮ್ಮ ಪರವಾಗಿ ನೂರಕ್ಕೆ ನೂರಷ್ಟು ಮತದಾನ ಮಾಡಿರುವಂಥದ್ದು ಕೂಡ ಕಂಡು ಬಂತು. ಅವ್ರಿಗೂ ನಾವು ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳ್ತೀವಿ. ನಮ್ಮ ಕಾರ್ಯಕರ್ತರು ಭಾಳ ಪ್ರಮುಖವಾಗಿರುವಂಥ ಕಾರ್ಯಕರ್ತರು, ನಮ್ಮ ಬಿ ಎಂ ರಾಮು ಇರ್ಬೋದು, ಶಿವಣ್ಣವ್ರು ಇರ್ಬೋದು, ನಮ್ಮ ಗಿರೀಶು, ಮಹೇಶ್, ಇಲ್ಲಿ ಕೂತಿರೋರೆಲ್ಲ, ನಮ್ಮ ನಾಗೇಶ್, ಇವರೆಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನು ನನಗೋಸ್ಕರ ಇವತ್ತಿಂದ ಅಲ್ಲ, ನಾಲ್ಕೈದು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೆಲಸ ಮಾಡಿರುವಂಥವ್ರು ಸಾಕಷ್ಟು ಜನ ಇದ್ದಾರೆ. ನಮ್ಮ ನನಗೆ ಎಲೆಕ್ಷನ್ ಏಜೆಂಟ್ ಆಗಿರುವಂಥವ್ರು ಮಂಜುನಾಥ್, ಹೆಸ್ರು ಹೇಳೋಕ್ಕಾಗಲ್ಲ, ಒಬ್ರು ಹೇಳಿ ಒಬ್ರು ಹೆಸ್ರು ಹೇಳಿರೋ ಒಬ್ರು ಬೇಜಾರಾಗ್ಬೋದು. ಅವ್ರು ಇವ್ರಿಗಿನ್ನ ಜಾಸ್ತಿ ಕೆಲಸ ಮಾಡಿರುವಂಥವ್ರು ತೆರೆಮರೆಯಲ್ಲಿರುವಂಥವ್ರು ಇದ್ದಾರೆ. ಕೆಲವು ಸಂಘಟನೆಗಳು ಕೆಲಸ ಮಾಡಿದ್ದಾರೆ ನನಗೆ, ಅವ್ರಿಗೆ ಆಭಾರಿಯಾಗಿ ರೈತ ಸಂಘದಕ್ಕೆ ನಾನು ಆಭಾರಿಯಾಗಿದ್ದೇನೆ, S D P I ಆಭಾರಿಯಾಗಿದ್ದೇವೆ, S D P I, ಒಂದು ನಿಮಿಷ ಇರಿ ಸರ್, ಆಮ್ ಆದ್ಮಿ ಪಾರ್ಟಿ, ಆಮೇಲೆ ರೈತ ಸಂಘ, ಕಮ್ಯುನಿಸ್ಟ್ ಪಾರ್ಟಿ, ಇವರೆಲ್ಲರಿಗೂ ನಾವು ದಲಿತ ಸಂಘ ಸಮಿತಿಗಳು, ಇವೆಲ್ಲರಿಗೂ ಎಲ್ಲ ಎಲ್ಲರೂ ಒಂದಷ್ಟು ಪ್ರಗತಿ ಪ್ರಕಾರ ಸಂಘಟನೆಗಳು, ಚಿಂತಕರು, ಮಹಿಳೆ ಸಂಘಟನೆಗಳು ಎಲ್ಲರೂ ಕೆಲಸ ಮಾಡಿದ್ದಾರೆ.
C P I app app
ನನಗೆ ಹೇಳಿದೇನೆ ಅವರೇ ಅವರಾಗ ಅವ್ರು ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ಲಕ್ಷ್ಮಣವ್ರಿಗೆ ಬೆಂಬಲಿಸಿ ಅಂತ ಹೇಳಿರುವಂಥದ್ದು ನಾನು ಭಾಳ ನಮ್ಮ ಪಕ್ಷದ ವತಿಯಿಂದ ಅವರಿಗೆ ವಿಶೇಷವಾದ ಅಭಿನಂದನೆ ಹೇಳ್ತೀನಿ.
ಅವರು ಯಾವ ಕೆಲಸಗಳಿದ್ರೂ ನಾನು ಮಾಡಿಕೊಡುವಂಥದ್ದಕ್ಕೆ ಬದ್ಧನಾಗಿರ್ತೇನೆ. ನಮ್ಮ ಕಾರ್ಯಕರ್ತರಿಗೆ ಸಂಪೂರ್ಣವಾಗಿ ಬೆಂಬ ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತೀನಿ. ಈಗಾಗಲೇ ನಾನು ಅಶ್ಯೂರೆನ್ಸ್ ಕೊಟ್ಟಿರೋ ರೀತಿ ನೂರಕ್ಕೂ ನೂರಷ್ಟು ಎರಡು ಕಡೆ ನಾವು ಕಚೇರಿ ಓಪನ್ ಮಾಡ್ತೀವಿ. ನಾನು ಗೆದ್ದರೆ ಒಂದು ಮೈಸೂರು ಲೋಕ್ ಮೈಸೂರಲ್ಲಿ, ಇನ್ನೊಂದು ಕೊಡಗಿನಲ್ಲಿ. ಹದಿನೈದು ದಿವಸ ಕೊಡಗಲ್ಲಿರ್ತೀನಿ, ಹದಿನೈದು ದಿವಸ ಮೈಸೂರಲ್ಲಿರ್ತೀನಿ. ನಮ್ಮ ಎಮ್ ಎಲ್ ಎಗಳ ಜೊತೆ ಸೇರ್ಕೊಂಡು ಕೆಲಸ ಮಾಡುವಂಥದ್ದಕ್ಕೆ ಬದ್ಧನಾಗಿರ್ತೇನೆ. ನಮ್ಮ ಡಿಫಿಟೆಡ್ ಎಮ್ ಎಲ್ ಎಗಳಿರ್ಬೋದು, ಹಾಲಿ ಇರುವಂಥ ಎಮ್ ಎಲ್ ಎಗಳು ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಕೇಂದ್ರದಿಂದ ಒಂದಷ್ಟು ಅನುದಾನ ತರುವಂಥದ್ದು, ಕೇಂದ್ರದಲ್ಲಿ ಕೆಲಸ ಆಗುವಂಥ ಒಂದಷ್ಟು ಸಮಸ್ಯೆಗಳಿದ್ದಾವೆ. ಅವೆಲ್ಲವನ್ನೂ ಸ್ಪಂದಿಸುವಂಥ ಕೆಲಸವನ್ನು ನೂರಕ್ಕೆ ನೂರಷ್ಟು ನಾವು ಮಾಡ್ತೀವಿ ಅಂತ ನಾನು ಮತ್ತೆ ಅಶ್ಯೂರೆನ್ಸನ್ನು ನಮ್ಮ ಮತದಾರರಿಗೆ ಕೊಡ್ತೀವಿ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ಕೈಗೆ ಸಿಗುವಂಥ ವ್ಯಕ್ತಿ, ಕೈಗೆ ಸಿಗುವಂಥ ಕೆಲಸವನ್ನು ನಾವು ಮಾಡ್ತೀವಿ. Thank you sir. ಏನಾದರೂ ಪ್ರಶ್ನೆಗಳಿದ್ದರೆ ತಾವು ಕೇಳ್ಬೋದು, ನಾವು ಉತ್ತರ ಕೊಡ್ತೀವಿ. ಇಲ್ಲ, ಲಾಸ್ಟ್ ಟೈಮು ಕಂಪೇರ್ ಮಾಡಿದ್ರೆ ಎರಡು ಪರ್ಸೆಂಟ್ ಜಾಸ್ತಿ ಆಗಿದೆ ಸರ್. ಎರಡು ಸಾವಿರದ ಹತ್ತೊಂಬತ್ತಿಗೆ ನೀವು ಕಂಪೇರ್ ಮಾಡಿದ್ರೆ ಐವತ್ತೈದು ಪರ್ಸೆಂಟ್ ಆಗಿತ್ತು, ಈ ಸರಿ ಐವತ್ತೊಂಬತ್ತು ಪರ್ಸೆಂಟ್ ಆಗಿದೆ ಚಾಮರಾಜದಲ್ಲಿ. ಅಲ್ಲಿ ಐವತ್ತಾರು ಪರ್ಸೆಂಟ್ ಆಗಿದ್ದು ಐವತ್ತೆಂಟು ಪರ್ಸೆಂಟ್ ಆಗಿದೆ ಕೃಷ್ಣರಾಜದಲ್ಲಿ. ವೋಟಿಂಗ್ ಪರ್ಸೆಂಟೇಜು ಸಿಟಿ ವ್ಯಾಪ್ತಿನಲ್ಲಿ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಆಗಿರುವಂಥದ್ದೇ ಒಂದು great achievement. Friday, Saturday, Sunday, Friday holiday, Saturday holiday, Sunday holiday. So ಸ್ವಲ್ಪ
ರಿಲ್ಯಾಕ್ಸ್ ಮೂಡಲ್ಲಿ.
ಹಾಂ ಎಜುಕೇಟೆಡ್ಸು ಮೋಸ್ಟ್ಲಿ ಥರ್ಸ್ಡೇನೇ ಜಾಗ ಖಾಲಿ ಮೂಡಿ ಮಾಡಿ ಹೊರಗಡೆ ಹೋಗಿದ್ದಾರೆ ಅನ್ನೋ ಗೊತ್ತಿಲ್ಲ. ಬಟ್ ಆದ್ರೂ ಒಳ್ಳೆ ಮತದಾನ ಅನ್ನುವಂಥದ್ದು ನನಗೆ ನನ್ನಲ್ಲಿ ನನಗಿರುವಂಥ ಒಂದು ಮಾಹಿತಿ. ಸೊ ಒಟ್ಟಾರೆ ಬಾರಿ ನೂರಕ್ಕೂ ನೂರಷ್ಟು ನಮ್ಮ ಪಕ್ಷದ ಅಭ್ಯರ್ಥಿ ಪಕ್ಷದ ಅಭ್ಯರ್ಥಿ ಗೆಲ್ಲಲೇಬೇಕು ಅನ್ನುವಂಥದ್ದು ಒಂದು ಟಾರ್ಗೆಟ್ ಇದ್ದಿದ್ದರಿಂದ ಎಲ್ಲರೂ ಕೆಲಸ ಮಾಡಿದ್ದಾರೆ. ನನಗೆ ನನ್ನ ನಾನು ಯಾರು ಯಾರ ಮೇಲೂ ಕಂಪ್ಲೇಂಟ್ ಮಾಡುವಂಥದ್ದು ಕಂಪ್ಲೇಂಟ್ಸೇ ಇಲ್ಲ. ಸೊ ನನ್ನ ಕ್ಯಾಂಡಿಡೇಟ್ಸ್ನ ನಾನು ಹೋಗಿ ಅವ್ರು ಯಾವ ಎಲ್ಲಿ ಕರೀತಾರೋ ಅಲ್ಲಿ ಹೋಗಿ ನಮಸ್ಕಾರ ಮಾಡೋದು, ಮಾತಾಡೋದು ಅಷ್ಟೇ ನನ್ನ ಜವಾಬ್ದಾರಿ ಆಗಿತ್ತು. ಮಿಕ್ಕಿದ ಎಲ್ಲವನ್ನೂ ಅವರೇ ಮಾಡಿದ್ದಾರೆ.
ಸರ್, ಈಗ ಬಿಜೆಪಿಯವರು ಅಭ್ಯರ್ಥಿ ಅಂತ ಒಂದು ಹೇಳಿದೆ, ರಾಜ ರಾಜರು ಓಟ್ ಕೊಡಿ, ರಾಜ ಓಟ್ ಕೊಡಿ ಅಂದ್ರು. ಅದೇ ಅದು ಏನಾದ್ರು ವರ್ಕೌಟ್ ಆಗಿದೆ ಆಗಿಲ್ಲ?
ಸರ್, ಅವರು ಇಲ್ಲಿವರೆಗೂ ಕೇಳ್ತಿದ್ದು ಮೋದಿ ಅಂತ, ಕೆಲವು ಕಡೆ ರಾಜ ಅಂತ ಕೇಳಿದ್ದಾರೆ. ಅವ್ರ ಕಾರ್ಯಕ್ರಮಗಳ ಬಗ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ದೇಶದಲ್ಲಿ ಏನು ಕೊಟ್ಟಿದ್ದಾರೆ, ಮೈಸೂರಿಗೆ ಏನು ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲೂ ಒಂದೇ ಒಂದು ವಿಚಾರವನ್ನು ಅವ್ರು ಮಂಡನೆ ಮಾಡಲಿಲ್ಲ. ಹಾಲಿ ಸಂಸದರು ಪಾಪ ನನ್ನ ಒಂದು ಎರಡು ಮೂರು ಸರಿ ಬೈದಿದ್ದು ಬಿಟ್ಟರೆ, ಜಾತಿಯನ್ನೇ ಎತ್ಕೊಂಡು ಇವ್ರಿಗೆ ಒಕ್ಕಲಿಗರೇ ಅಲ್ಲ ಅನ್ನುವಂಥದ್ದು ಬಿಟ್ಟರೆ ಬೇರೆ ಏನೂ ಮಾಡಲಿಲ್ಲ. ಈಗ ಆಯಿತು, ಚುನಾವಣೆ ಮುಗಿದೋಯ್ತಲ್ಲ, ಬರಲಿ ನಾನು ತೋರಿಸ್ತೀನಿ ನಾನು ಒಕ್ಕಲಿಗರನ್ನು ಅಲ್ವಾ ಇಲ್ವಾ ಅಂತ ಸರ್ಟಿಫಿಕೇಟ್ ಸಮೇತ ಹೇಳಿದ್ವಲ್ಲ. ನಮಗೆ ನಮ್ಮ ರಿಲೇಟಿವ್ಸು, ನಮ್ಮ ಖಾನ್ದಾನ ಕೆ ಜಿ ಕೊಪ್ಪಳಲ್ಲಿದೆ, ಹೊಸುಂಡಿನಲ್ಲಿದ್ದಾರೆ, ಹುಣಸೂರಲ್ಲಿದ್ದಾರೆ ನಮ್ಮ ರಿಲೇಟಿವ್ಸು. ಅವ್ರನ್ನೂ ಕೇಳ್ಕೊಳ್ಳಿ ಅವ್ರಿಗೆ ಯಾವ ಕ್ಯಾಸ್ಟು. ಆ ನಮ್ಮ Chamaraja constituency M L A Harish ಗೌಡ್ರೆ ನಮ್ಮ ಅತ್ತೆಯವರ ರಿಲೇಟಿ ರಿಲೇಷನ್ ಆಗಬೇಕು. ಏನು ಒಂಥರ ಹುಚ್ಚುಚ್ಚು ಥರ ಜನಗಳಿಗೆ ದಿಕ್ತಪ್ಪಿಸುವಂಥ ಕೆಲಸವನ್ನು ಚುನಾವಣೆ ಸಂದರ್ಭದಲ್ಲಿ ಮಾಡುವಂಥದ್ದು ಇದೆಯಲ್ಲ ಬಿ ಜೆ ಪಿಯವ್ರದ್ದು, ಅವ್ರು ತಕ್ಕ ಪಾಠವನ್ನು ಕಲಿಸ್ತಾರೆ.
ಪಾಪ ಎಲ್ಲೋ ಕಾಣೆ ಆಗೋಗಿದ್ದಾರೆ ಅವರು. ಪ್ರತಾಪ್ ಸಿಂಹ ನಿಮ್ಮ ಸ್ನೇಹಿತರು ಕಾಣೆ ಆಗೋಗಿದ್ದಾರೆ. ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಎಲ್ಲೂ ಕಾಣ್ತಾ ಇಲ್ಲ. ತಮಗೇನಾದರೂ ಕಾಣ್ತಾ ಇದ್ದಾರೆ ಗೊತ್ತಿಲ್ಲ.
ಇನ್ನು ಐದು ವರ್ಷನೂ ಕಾಣಲ್ಲ ಬಿಡಿ,
ಇನ್ನು ಮೋಸ್ಟ್ಲಿ ಇನ್ನು ಐದು ವರ್ಷವೂ ಕಾಣಲ್ವೋ ಏನೋ ಅವರು.
ಕಾಣಲ್ಲ.
ಓಟ್ ಹಾಕಕ್ಕೆ ಬಂದಿದ್ರ ಸರ್? ಹಾಂ, ಓಟ್ ಹಾಕಿ ಹೋಗ್ಯವ್ರು ಅಷ್ಟೇ. ಎಲ್ಲಿ ಏನು ಎತ್ತ ಅನ್ನುವಂಥದ್ದು ಪಾಪ ಏನಿಲ್ಲ. ಬಟ್ ಬ ನಾನು ಹೋಗಿ ಭೇಟಿ ಮಾಡ್ತೀನಿ ಅವ್ರನ್ನ. ಚುನಾವಣೆ ಗೆದ್ದ ಮೇಲೆ ಅವ್ರ ಮನೆಗೆ ಹೋಗಿ ಮಾನ್ಯ ಪ್ರತಾಪ್ ಸಿಂಹ ಅವ್ರನ್ನ ಭೇಟಿ ಮಾಡಿ ಅವ್ರ ಹತ್ರ ಒಂದಷ್ಟು ಸಲಹೆ ಸೂಚನೆಗಳನ್ನು ಸುಳ್ಳು ಪಡೆಯುವಂಥದ್ದು, ಸುಳ್ಳು ಹೆಂಗೆ ಹೇಳಬೇಕು, ಹೆಂಗೆ ನೆತ್ತಿ ಮೇಲೆ ಹೊಡೆದಂಗೆ ಹೇಳಬೇಕು ಅನ್ನುವಂಥದ್ದು ಒಂದು ಅಷ್ಟೆಲ್ಲ ಮಾಹಿತಿ ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ.
ಪಡೆಯೋದು
ಅವ್ರ ಎಂ ಪಿ ಆಗಿದ್ದಾಗ ಸಿಕ್ಕಿಲ್ಲ, ಸಿಗ್ತಾರ ಅಂತ.
ಸರ್ ಸರ್
ನೀವು ಸುಳ್ಳನ್ನೇ ಆರಂಭಿಸ್ತೀರ, ನೀವು ಸುಳ್ಳನ್ನೇ ಆರಂಭಿಸ್ತೀರಾ ಅಂತ ಕೇಳ್ತಾರೆ.
ಅಲ್ಲೆಲ್ಲ ಸುಳ್ಳನ್ನು ನೆತ್ತಿ ಮೇಲೆ ಹೊಡೆದಂಗೆ ಹೇಳೋದು ಹೆಂಗೆ ಅಂತ ಒಂದು ಸ್ವಲ್ಪ ಕೇಳ್ಕೊಳ್ಳೋಣ ಅಂತ ಅಷ್ಟೇ.
ಅವ್ರ ಎಂ ಪಿ ಆದಾಗ ನೀವು ಹೋದ್ರೆ ಸಿಗ್ತಿದ್ದಿಲ್ಲ, ಈಗ ನೀವೇ ಎಂ ಪಿ ಆಗಿ ಅವ್ರ ಹತ್ರ ಸಿಗ್ತಾರ ಅಂತ.
ಸಿಗ್ತಾರೆ, ಅದು ಎಲ್ಲಿ ಹೋದ್ರೂ ಬಿಡಲ್ಲ, ಹುಡ್ಕೊಂಡು ಹೋಗ್ತೀವಿ. ಹೋಗಿ ಒಂದು ಹಾರ ಹಾಕಿ ನಮಸ್ಕಾರ ಮಾಡಿ ಕೈ ಶೇಕ್ ಹ್ಯಾಂಡ್ ಕೊಟ್ಟು.
ಫ್ರೆಂಡ್ಶಿಪ್ ಭಾರಿ.
ಅಲ್ಲಿ ನಮ್ಗೊಂದ್ಸರಿ ಬೆಂಗಳೂರು ಸಿಕ್ಕಿದ್ರು, ಸಿಕ್ಕಿ ಚುನಾವಣೆ ಸಂದರ್ಭ ಸಿಕ್ಕಿದ್ರು, ಕಾಫಿ ಕುಡಿದು. ನಾನೊಂದು ಎರಡು ಮೂರು ಸರಿ ಕೇಳಿದೆ, ಯಾಕೆ ಟಿಕೆಟ್ ಯಾಕೆ ತಪ್ಪಿತು ಅಂತ. ಆಮೇಲೆ ಹೇಳ್ತೀನಿ ಅಂದರು. ಇದು ಯಾವಾಗ ಹೇಳ್ತಾರೆ ಗೊತ್ತು, ಚುನಾವಣೆ ಆದಮೇಲೆ ಹೇಳ್ತೀನಿ ಅಂತ ಇರ್ಬೋದೇನೋ.
ರಿಸಲ್ಟ್ ಬಂದ್ಮೇಲೆ ಹೇಳ್ತಾರ ಸರ್.
ರಿಸಲ್ಟ್ ಬಂದಮೇಲೆ ಹೇಳಿ.
ಹೇಳ್ಬೋದು.
ಎಸ್,
ನಿಂತ್ಕೊಂಡಿದ್ರೆ ಏನೋ ಬಿಡ್ತೀನಿ ಅಂತ ಹೇಳಿದ್ರಿ, ನಿಂತ್ಕೊಂಡಿದ್ರೆ ಚೆನ್ನಾಗಿರೋದು ಒಳ್ಳೆ.
ನಿಂತ್ಕೊಂಡಿದ್ರೆ ಚೆನ್ನಾಗಿರೋದು, ನಿಮಗೆ ಭಾಳ ಮಜಾ ಇರೋದು ಮಾಧ್ಯಮದಕ್ಕೆ.
ಸರ್, ಈಗ ನೀವು ಒಕ್ಕಲಿಗರು ಅನ್ನೋದು ಗೊತ್ತಾಗಿ ಸ್ವಲ್ಪ ಅವರು ಕ್ಷೇತ್ರಕ್ಕೆ ಬರೋದು
ಅಯ್ಯೋ, ನಾನು ಜಾತಿ ಯಾರಾದರೂ ಸುಳ್ಳು ಹೇಳ್ತಾರ ಸತೀಶ್ ಸತೀಶ್ ಅವರೇ?
ಅಲ್ಲ ಅವರು
ಅಫಿಡವಿಟ್ ಕೊಡ್ಬೇಕ್ರಿ. ನಾನು ನಾನು ಇದು ಎಲೆಕ್ಷನ್ ಕಮಿಷನ್ಗೆ ನಾಮಿನೇ ನಾಮಿನೇಷನ್ ಫೈಲ್ ಮಾಡುವಾಗ ಅಫಿಡವಿಟ್ಟಲ್ಲಿ ನನ್ನ ಕುಲ ಗೋತ್ರ, ನನ್ನ ಹೆಸರು ಹೆಸರು ಕುಲ ಎಲ್ಲ ಬರೀಬೇಕು, ಎಲ್ಲ ಕೊಡಬೇಕು, ಜಾತಿ ಸರ್ಟಿಫಿಕೇಟ್ ಕೊಡಬೇಕು.
ಇಂಡೈರೆಕ್ಟ್ ಆಗಿ ಏನಾದ್ರು ಸಪೋರ್ಟ್ ಮಾಡಿದ್ರ ಅಂತ ಅದಕ್ಕೆ.
ಎ ಟು ಝೆಡ್
ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಒಳಗಡೆ ಹಾಕ್ತಾರೆ. ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾರೆ ಯಾರಾದರೂ.
ಒಕ್ಕಲಿಗರ ಸಂಘದವರು ಚುನಾವಣೆಗೆ ಒಂದ್ಸರಿ ಸ್ಪರ್ಧೆ ಮಾಡಿದ್ರು, ಜಿಲ್ಲಾ ನಿರ್ದೇಶಕರ ಚುನಾವಣೆ.
ಎರಡು ಸರಿ ಸ್ಪರ್ಧೆ ಮಾಡಿದ್ದೆ ಒಕ್ಕಲಿಗರ ಸಂಘದ ಚುನಾವಣೆಗೆ.
ಅದು ಹೇಳಿದ್ಮೇಲೆ ಅವರು ಸ್ವಲ್ಪ
ನಾನು ಡೈರೆಕ್ಟ್ರಿಗೆ ಎರಡು ಸರಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಬರೀ ನಾಲ್ಕು ಓಟ್ಗಳಲ್ಲಿ ಸೋತೆ
ಸರ್. ಈಗ ಈ ಬಾರಿ ಎಲೆಕ್ಷನ್ ಅಲ್ಲಿ ಒಕ್ಕಲಿಗ ಕಮ್ಯುನಿಟಿ ಎಷ್ಟು ಪರ್ಸೆಂಟ್ ಇದು ನಿಮ್ಗೆ ವೋಟ್ ಹಾಕಿದೆ?
ಸರ್. ಎಲ್ಲ ಸಮುದಾಯದವರು ಬೆಂಬಲಿಸಿದ್ದಾರೆ ಸರ್, ಇನ್ಕ್ಲೂಡಿಂಗ್ ಒಕ್ಕಲಿಗ ಕಮ್ಯುನಿಟಿ. ಒಕ್ಕಲಿಗ ಸಮುದಾಯವನ್ನು ನಾನು ಸಂಪೂರ್ಣವಾಗಿ ಈ ಬಾರಿ ಬೆಂಬಲಿಸಿದ್ದಾರೆ. ನನ್ನ ವಿರೋಧ ಸರ್, ನಾನು ಹೇಳ್ತಾ ಇದ್ದೀನಿ, ಆನ್ ರೆಕಾರ್ಡ್ ಆನ್ ಕ್ಯಾಮ್ರಾ ಹೇಳ್ತಾ ಇದ್ದೀನಿ, including Brahmins, including Lingayats, they voted supported me this time. Irrespective of caste, creed, community, every one has supported. I am thanking to every voters. ನನಗೆ ಸಪೋರ್ಟ್ ಮಾಡದೇ ಇರೋರ್ಗೂ ನಾನು thanks ಹೇಳ್ತೀನಿ, ಸಪೋರ್ಟ್ ಮಾಡದೇ ಇರೋರ್ಗೂ ನಾನು ಅವರ ಕೆಲಸ ಮಾಡುವಂಥದ್ದು ಬದ್ಧನಾಗಿರ್ತಾನೆ.
ಇಪ್ಪತ್ತೊಂದು ಲಕ್ಷ ಮತದಾರರಿಗೂ ನಮ್ಮದು thanks.
ಇಪ್ಪತ್ತೊಂದು ಲಕ್ಷ ಮತದಾರರಿಗೂ ನಾನು ಅಭಿನಂದನೆಗಳು ಹೇಳ್ತೀನಿ. ನನಗೆ ವೋಟ್ ಮಾಡ ವೋಟ್ ಮಾಡೋಕ್ಕೆ ಬರ್ದೇನೆ ಹೊರಗಡೆ ಹೋಗಿರೋರ್ಗೂ thanks ಹೇಳೋಣ, ಏನು ತೊಂದರೆ ಇಲ್ಲ. ಕೆಲಸ ಮಾಡ್ತೀವಿ, ಕೆಲಸ ಮಾಡುವಂಥದ್ದಕ್ಕೆ ಸಹಕಾರ ಕೇಳ್ತಾ ಇದ್ದೀನಿ. Yes sir.
ಈಗ ಇಷ್ಟು ಕ್ಷೇತ್ರ ಎಲ್ಲ ಸುತ್ತಾಡಿದ್ರಿ, ಈಗ ನಿನ್ನೆ ವೋಟಿಂಗ್ ಎಲ್ಲ ಆಯ್ತು, ನಿಮಗೂ ಒಂದಷ್ಟು ಇಂಟರ್ನಲ್ ಇನ್ಫಾರ್ಮೇಷನ್ಗಳಿದೆ, ಎಷ್ಟು ಮತಗಳ ಅಂತರದಿಂದ ಗೆಲ್ಬಹುದು ಅಂತ?
ಸರ್, ನಾನು ನನಗೆ ನಾನಿರುವ ನನಗಿರುವಂಥ ಮಾಹಿತಿ ಪ್ರಕಾರ ನೂರಕ್ಕೆ ನೂರಷ್ಟು ಕಂಫರ್ಟಬಲಾಗಿ ನಾವು ಗೆಲ್ಲುವಂಥದ್ದಕ್ಕೆ ಎಲ್ಲ ಅವಕಾಶಗಳಿದಾವೆ ಸರ್. ಕಂಫರ್ಟಬಲ್ ಅಂದರೆ ಭಾಳ ಲೋ ಮಾರ್ಜಿನ್ ಅಲ್ಲ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಲ್ಲ. ಕಂಫರ್ಟಬಲಾಗಿ ಗೆಲ್ಲುವಂಥದ್ದಕ್ಕೆ ಕ ಸಂಪೂರ್ಣವಾದ ಕಾನ್ಫಿಡೆನ್ಸ್ಗೆ ನನಗೆ ನನ್ನ ನನಗಿದೆ. ಯಾಕೆಂದರೆ ನಾವು ನಾವು ನಮ್ಮ ಗ್ಯಾರಂಟಿಗಳು ಮತ್ತು ಒಂದಷ್ಟು ಅವರ ಬಾಡಿ ಲ್ಯಾಂಗ್ವೇಜಲ್ಲಿ ಗೊತ್ತಾಗುತ್ತೆ ಸರ್. ಮತದಾನ ಮಾಡುವಂಥ ಸಂದರ್ಭದಲ್ಲಿ ಅವರ ಬಾಡಿ, ನಾನು ಸುಮಾರು ಅರವತ್ತು ಬೂತ್ಗಳಿಗೆ ವಿಸಿಟ್ ಮಾಡಿದ್ದೀನಿ. ನಾನು ಆರು ಕ್ಷೇತ್ರಗಳಿಗೆ ವಿಸಿಟ್ ಮಾಡಿದ್ದೀನಿ. ಎರಡು ಕ್ಷೇತ್ರಗಳಿಗೆ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಷ್ಟೇ ಕೊಡಗಲ್ಲಿ. ಇನ್ನು ಆರು ಕ್ಷೇತ್ರಗಳಿಗೂ ಎಲ್ಲ ಸುಮಾರು ಕಡೆ ಬೂತ್ಗಳಿಗೆ ನಾವು ಹೋಗಿದ್ದೀವಿ. ನನಗೆ ಈ ಸರಿ ಸಹಾಯ ಮಾಡಿದ್ದಾರೆ, ಸಂಪೂರ್ಣವಾದ ಬೆಂಬಲವನ್ನು ಸೂಚಿಸಿದ್ದಾರೆ, ನನ್ನ ಪರವಾಗಿ ಮತದಾನ ಮಾಡಿದ್ದಾರೆ ಅನ್ನುವಂಥದ್ದು ಆತ್ಮವಿಶ್ವಾಸ ಇದೆ. ಆತ್ಮವಿಶ್ವಾಸ ಇದೆ, ನಾವು ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ಇದೆ. ನಾನು ಸುಮ್ಮ ಸುಮ್ಮನೆ ಮೂರು ಲಕ್ಷದಲ್ಲಿ ಗೆಲ್ತೀವಿ, ಐದು ಲಕ್ಷ ಗೆಲ್ತೀವಿ, ಎರಡು ಲಕ್ಷ ಗೆಲ್ತೀವಿ ಆ ಥರ ಎಂತಿಲ್ಲ. ಕಂಫರ್ಟಬಲಾಗಿ ಗೆಲ್ತೀವಿ ಅನ್ನುವಂಥದ್ದು ಸಂಪೂರ್ಣವಾದ ನಂಬಿಕೆ ನನಗಿದೆ. ಡೆಫಿನೆಟಾಗಿ ನೂರಕ್ಕೆ ನೂರಷ್ಟು ಬರ ಪರಿಹಾರ ಕೊಡದೇ ಇರುವಂಥದ್ದಕ್ಕೆ ಏನು ಮೋಸ ಮಾಡಿದರು, ಅದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ಬಂದು ಬ ಮೂರು ದಿವಸ ಮುಂಚೆನೇ ಬಂತಲ್ಲ, ನಮ್ಮ ರಾಜ್ಯಕ್ಕೆ ಅವ್ರಿಗೆ ಪರಿಹಾರವನ್ನು ಕೊಡಬೇಕು ಅನ್ನುವಂಥದ್ದು. ಸೊ ಸುಪ್ರೀಂ ಕೋರ್ಟು ಕ್ಯಾಕರ್ಸ್ ಮಕ್ಕದ ಮೇಲೆ ಹೋದ್ಮೇಲೆ ಇನ್ನೂ ಇನ್ನೂ ಅವ್ರು ಇನ್ನೂ ಏನು ತೀರ್ಮಾನ ಮಾಡಿಲ್ಲ. ಬಟ್ ಅದು ತಗೊಳ್ಳೋಂಥ ಕೆಲಸವನ್ನು ಮಾಡ್ತೀವಿ ನಾವು. ಆ ಹಣವನ್ನು ನಮ್ಮ ದುಡ್ಡದು ಹದಿನೆಂಟು ಸಾವಿರ ಕೋಟಿ ತಗೊಳ್ಳೋಂಥ ಕೆಲಸವನ್ನು ಮಾಡ್ತೀವಿ. ಆ ಹದಿನೆಂಟು ಸಾವಿರ ಚಿಲ್ಲರೆ ಕೋಟಿ ಬರಬೇಕು. ಅವ್ರು ಮೊದಲನೇ ಕಂತು ಬಿಡುಗಡೆ ಮಾಡಿದ್ದಾರೆ, ಎರಡನೇ ಕಂತಲ್ಲ ಸಂಪೂರ್ಣವಾಗಿ ಇನ್ನೊಂದು ವಾರ ಹತ್ತು ದಿವಸದೊಳಗಡೆ ಬಿಡುಗಡೆ ಮಾಡಬೇಕು ಅದನ್ನು. ಅದನ್ನೇ ಭಾಳ ಪ್ರಮುಖವಾಗಿ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಕಡೆ ಹೇಳ್ಕೊಂಬರುವಂಥ ಕೆಲಸವನ್ನು ಮಾಡಿದ್ದು. ಬರೀ ಬಂದು ಬಾ ಬರೀ ಭಾಷಣ ಹೊಡೆಯುವಂಥದ್ದಲ್ಲ, ನಮಗೆ ಬರ್ಬೇಕಾದ್ರೂ ಹಣ ಕೊಡಿ ಅಂತ ಕೇಳ್ತಾ ಇದೀವಿ ನಾವು. ಟ್ಯಾಕ್ಸು ಅಷ್ಟೇ ಬಿಡಲ್ಲ. ನಮಗೇನು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ಡ್ಯೂ ಇದೆ ನಮ್ಮ ರಾಜ್ಯಕ್ಕೆ ಐದು ವರ್ಷಗಳಿಂದ, ಅದನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ನೆಕ್ಸ್ಟು ಇಂಡಿಯಾ ಒಕ್ಕೂಟದ ನೇತೃತ್ವದ ಸರ್ಕಾರ ಬಂದೇ ಬರುತ್ತೆ, ಅಷ್ಟು ಹಣವನ್ನು ತರುವಂಥ ಕೆಲಸವನ್ನು ಮಾಡ್ತೀವಿ.
Thank you.
Thank you sir.
ಯಾರ್ದು ಮೊಬೈಲ್?